ನಮಸ್ಕಾರ ಎಲ್ರಿಗೂ. ಇವತ್ತು ಮಾತಾಡ್ತಿರೋದು ಹತ್ತೊಂಬತ್ತು ಕೋಟಿ ರೂಪಾಯಿನ ಗೆದ್ದು ಆ ದುಡ್ಡು ಅವನಿಗೆ ಸಿಗದೇ ಇದ್ದ ಕಾರಣಕ್ಕೆ ತನ್ನ ಪ್ರಾಣವನ್ನೇ ಕಳ್ಕೊಂಡಿರುವಂತ ವ್ಯಕ್ತಿ ಬಗ್ಗೆ. ಶಶಿ ಜನವರಿ ತಿಂಗಳಿಗಿಂತ ಮುಂಚೆಯಿಂದನೂ ನನಗೆ ಶಶಿ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡ್ತಿದ್ದ.
ಸೈಬರ್ ಕ್ರೈಮ್ನಿಂದ ಮೋಸ ಹೋಗ್ಬೇಡಿ ಅಂತೇಳಿ ರಿಂಗ್ ಟೋನ್ ಕೊಡ್ತಾರೆ. ಈ ದೇಶದ ಜನರ ತೆರಿಗೆ ಹಣವನ್ನು ಅದಕ್ಕೆ ಬಳಸ್ತಾರೆ. ಸೈಬರ್ ಕ್ರೈಮ್ಗಳಿಗೆ ಮೋಸ ಹೋಗಬೇಡಿ, ಗೋಲ್ಡನ್ ಅವರ್ಗಳಲ್ಲಿ ನಿಮ್ಮ ಸಮಸ್ಯೆಗಳಿದ್ರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಹೇಳ್ತಾರೆ. ನಮ್ಮ ದಾವಣಗೆರೆಯ ಶಶಿಕುಮಾರ್ ಎಂಬ ಯುವಕ, ಇಪ್ಪತ್ತೈದು ವರ್ಷದ ಯುವಕ ತನ್ನ ಜೀವವನ್ನ ಕಳ್ಕೊಂಡಿದ್ದಾನೆ. ತಾನು ಬೆಟ್ಟಿ ಆನ್ಲೈನ್ ಬೆಟ್ಟಿಂಗ್ ಗೇಮ್ನಲ್ಲಿ ನಾನು ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡಿದ್ದೀನಿ, ನನಗೆ ಅನ್ಯಾಯ ಆಗಿದೆ ಅಂತೇಳಿ ದಾವಣಗೆರೆಯ ವಿದ್ಯಾನಗರದಲ್ಲಿರುವಂಥ ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ. ನಾಲ್ಕು ತಿಂಗಳು ತೆಗೆದುಕೊಂಡಿದ್ದಾರೆ ಒಂದು ಎಫ್ ಐ ಆರ್ ಮಾಡೋದಕ್ಕೆ. ಗೋಲ್ಡನ್ ಅವರಲ್ಲಿ ಬನ್ನಿ, ಗೋಲ್ಡನ್ ಅವರಲ್ಲಿ ಬನ್ನಿ ಅನ್ನ ಕರೆಯುವಂತಹ ಅಡ್ವರ್ಟೈಸ್ಮೆಂಟ್ಗಳು ಒಂದು ಎಫ್ ಐ ಆರ್ ಮಾಡೋಕ್ಕೆ ನಾಲ್ಕು ತಿಂಗಳುಗಳ ಕಾಲ ತೆಗೆದುಕೊಂಡಿದ್ದಾರೆ. ಆ ನಾಲ್ಕು ತಿಂಗಳಲ್ಲಿ ಶಶಿಕುಮಾರ್ ದಾವಣಗೆರೆ ಎಸ್ ಪಿ ಅವರನ್ನ ಭೇಟಿ ಮಾಡಿದ್ದಾನೆ, ಅವ್ರಿಗೆ ಲೆಟರ್ ಕೊಟ್ಟಿದ್ದಾನೆ, ಫೋನ್ ಮಾಡಿದ್ದಾನೆ, ಇಲ್ಲಿಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತೇಳಿ ಎಸ್ ಪಿ ಕಚೇರಿಗೆ ಅಲೆದಾಡಿದ್ದಾನೆ, ಫೋನ್ ಮಾಡಿದ್ದಾನೆ, ಎಲ್ಲವನ್ನೂ ಮಾಡಿದ್ದಾನೆ. ಎಸ್ ಪಿ ಕಚೇರಿಯೂ ಸಹ ಸ್ಪಂದನೆ ಮಾಡಿಲ್ಲ. ನಾಲ್ಕು ತಿಂಗಳ ನಂತರ ಎಫ್ ಐ ಆರ್ ಆಗುತ್ತೆ ವಿದ್ಯಾನಗರ ಸೆನ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಶಶಿಕುಮಾರ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾನೆ, ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀತಾನೆ, ಈ ತರ ನನಗೆ ಅನ್ಯಾಯ ಆಗ್ತಾ ಇದೆ, ಸೈಬರ್ ಪೊಲೀಸ್ನವ್ರು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಎಸ್ ಪಿ ಅವರು ನಮಗೆ ಸ್ಪಂದಿಸ್ತಾ ಇಲ್ಲ, ಜಿಲ್ಲಾಧಿಕಾರಿಗಳೇ ನೀವಾದರೂ ಸ್ಪಂದಿಸಿ ಅಂತ ಹೇಳ್ತಾನೆ. ಜಿಲ್ಲಾಧಿಕಾರಿಗಳು ಸಹ ಸ್ಪಂದಿಸೋದಿಲ್ಲ. ಮುಂದುವರೆದು ಈ ಎಲ್ಲಾ ಇಲಾಖೆಗಳ ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂಥ ಎಲ್ಲಾ ಇಲಾಖೆಗಳ ವಿರುದ್ಧ ಲೋಕಾಯುಕ್ತಿಗೆ ದೂರು ಕೊಡ್ತಾನೆ. ಲೋಕಾಯುಕ್ತಿಗೆ ದೂರು ಕೊಡ್ತಾನೆ, ಇಲ್ಲಿ ಎಷ್ಟು ಅನ್ಯಾಯ ಆಗ್ತಾ ಇದೆ, ನಮಗೆ ನ್ಯಾಯ ಕೊಡಿಸಿ ಅಂತೇಳಿ. ಲೋಕಾಯುಕ್ತವರು ಸಹ ಸ್ಪಂದಿಸೋದಿಲ್ಲ. ಇವರು ಎಲ್ಲರ ವಿರುದ್ಧ ಮಾನವ ಹಕ್ಕು ಆಯೋಗಕ್ಕೆ ದೂರು ಕೊಡ್ತಾನೆ. ಮಾನವ ಹಕ್ಕು ಆಯೋಗದವರು ಸಹ ಇವರಿಗೆ ಸ್ಪಂದಿಸೋದಿಲ್ಲ, ಇವರ ಕಷ್ಟ ಏನು ಅಂತ ಕೇಳೋದಿಲ್ಲ. ಎಲ್ಲವನ್ನೂ ನೋಡಿ ಕೊನೆಗೆ ದಾವಣಗೆರೆಯ ಸಂಸದರಾಗಿರುವಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಮನವಿ ಕೊಡ್ತಾರೆ, ಅವರೂ ಸಹ ಸ್ಪಂದಿಸೋದಿಲ್ಲ. ಅಂತಿಮವಾಗಿ ಈ ನ್ಯಾಯಾಂಗ ವ್ಯವಸ್ಥೆಯ ನ್ಯಾಯಾಧೀಶರಿಗೆ ಪತ್ರ ಬರೀತಾನೆ. ನೋಡಿ ಎಷ್ಟು ವ್ಯವಸ್ಥೆ ಯಾವ ರೀತಿ ಅಧೋಗತಿಗೆ ಹೋಗಿದೆ ಅನ್ನೋದಕ್ಕೆ ಶಶಿಕುಮಾರ್ ನಮ್ಮ ಮುಂದೆ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಇಟ್ಟು ಹೋಗಿದ್ದಾನೆ. ಆನ್ಲೈನ್ ಜೂಜಿಗೆ ಬಲಿಯಾಗ್ತಾ ಇರುವಂತಹ ಲಕ್ಷಾಂತರ ಜನರಿಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿ ಶಶಿಕುಮಾರ್ ಇವತ್ತು ನಮ್ಮ ಮುಂದೆ ಇಟ್ಟು ಹೋಗಿದ್ದಾನೆ. ನಾವು ಆನ್ಲೈನ್ ಜೂಜ್ ಆಡ್ತೀವಿ, I P L betting ಮಾಡ್ತೀವಿ, ಮತ್ಯಾವುದೋ ಒಂದು ಆಡ್ತೀವಿ, ಡ್ರೀಮ್ ಲೆವೆನ್ ಅಂತೀವಿ, ಏಟ್ ಟು ತ್ರೀ ರಮ್ಮಿ ಅಂತೀವಿ. ನಮ್ಮ ಸಿನಿಮಾ ನಟರುಗಳು ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಸಚಿವ ಸಂಪುಟದವರೇ ಹೋಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕುತ್ಕೊಂಡು I P L match ಅನ್ನ ನೋಡ್ತಾರೆ. I P L match ಅನ್ನ ಗೆದ್ದಂಥವರಿಗೆ ಸಂಭ್ರಮಾಚರಣೆ ಮಾಡುವಂತಹ ಸಮಯದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಾರೆ. ಹನ್ನೊಂದು ಜನರ ಜೀವ ಹೋಗುತ್ತೆ. I P L ಅಂದ್ರೆ ರಣಜಿ ಏನ್ರಿ?
I P L ಅಂದ್ರೆ ರಣಜಿನ ರಾಜ್ಯವನ್ನ ಪ್ರತಿನಿಧಿಸುತ್ತಾ, ದೇಶವನ್ನು ಪ್ರತಿನಿಧಿಸುತ್ತಾ, ಇಲ್ಲಿ ಹಣಕ್ಕೋಸ್ಕರವಾಗಿ ಮಾರಾಟವಾಗುವಂತಹ ಆಟಗಾರರನ್ನ ಇಟ್ಕೊಂಡು ಈ ಸರ್ಕಾರಗಳ ಇವತ್ತು ಪ್ರೋತ್ಸಾಹ ಕೊಡ್ತಾ ಇದೆ ಅಲ್ವಾ? ಇಂತಹ ಆನ್ಲೈನ್ ಜೂಜುಗಳಿಗೆ ಕಡಿವಾಣ ಹಾಕಬೇಕಾಗಿದ್ದಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಯಾರೋ ಒಬ್ಬ ಮಾರ್ಟಿನ್ ಎಂಬ ಲಾಟ್ರಿ ದಂಧೆ ನಡೆಸೋವನಿಗೆ ಅವನು ಚುನಾವಣಾ ಬಾಂಡ್ಗೆ, ಬಿಜೆಪಿ ಪಕ್ಷದ ಚುನಾವಣಾ ಬಾಂಡ್ಗಳಿಗೆ ಹಣ ಕೊಟ್ಟಿದ್ದಾನೆ, ಐದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಿದ್ದಾನೆ ಅಂತೇಳಿ ಅಲ್ಲಿಗೆ ಪರ್ಮಿಷನ್ ಕೊಡುವಂತಹ ಕೇಂದ್ರ ಸರ್ಕಾರ ಈ ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಜೀವ ಕಳ್ಕೊಳ್ತಾ ಇರುವಂತಹ ಯುವಕರಿಗೆ ಯಾವ ನ್ಯಾಯ ಕೊಡಿಸುತ್ರಿ? ಶಶಿಕುಮಾರು ನಮ್ಮನ್ನೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಬಿಟ್ಟು ಹೋಗಿದ್ದಾನೆ, ಆದ್ರೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲಲ್ಲ, ಪ್ರಶ್ನೆ ಮಾಡ್ತಾ ಇಲ್ವಲ್ಲ. ಸಾಯುವ ಮುಂಚೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಕ್ಕೆ ತಲುಪಿ ಎಲ್ಲೂ ಸಹ ನ್ಯಾಯ ಸಿಕ್ಕದೇ ಇದ್ದಾಗ ಇದು ನಮ್ಮ ವ್ಯವಸ್ಥೆ ಅಂತೇಳಿ ಜನರ ಮುಂದೆ ಹೇಳಿ ಹೋಗಿದ್ದಾನ್ರಿ. ಪ್ರತಿಯೊಂದು ದಾಖಲೆಗಳನ್ನ ಇಟ್ಟು ಹೋಗಿದ್ದಾನೆ, ಆಡಿಯೋ ರೆಕಾರ್ಡು, ಕಾಲ್ ರೆಕಾರ್ಡ್ಸು ಎಲ್ಲವೂ ಇಟ್ಟು ಹೋಗಿದ್ದಾನೆ. ಒಬ್ಬ ಏನೋ ದಂಧೆ ನಡೆಸುವಂತಹ, ಆನ್ಲೈನ್ ದಂಧೆ ಗೇಮ್ ನಡೆಸುವಂತವನು ಹೇಳ್ತಾನೆ, ಆಡಿಯೋದಲ್ಲಿ ಹೇಳ್ತಾನೆ, ಐದು ಲಕ್ಷ ರೂಪಾಯಿ ನಿನಗೆ ಕೊಡೋದಕ್ಕೇನಪ್ಪ, ಪೊಲೀಸ್ನವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಈ ಕೇಸನ್ನ ಮುಚ್ಚಾಕ್ತಾರೆ ಹೋಗು ಅಂತ ಹೇಳ್ತಾನೆ. ಅಂದ್ರೆ ಪೊಲೀಸ್ನವರು ಎಷ್ಟು ಚೆನ್ನಾಗಿ ಇದನ್ನ ಕಾಪಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ ಅಂತೇಳಿ ಒಬ್ಬ ಬೆಟ್ಟಿಂಗ್ ದಂಧೆ ಮಾಡ್ತಾ ಇರುವವನು ಫೋನ್ ಕಾಲಲ್ಲಿ ಹೇಳ್ತಾ ಇರುವಂತಹ ಆಡಿಯೋವನ್ನ ಕೇಳಿದಾಗ ನಾವು ಯಾವ ರೀತಿ ತಿಳ್ಕೊಳ್ಬೇಕ್ರಿ? ಹಾಗಾದ್ರೆ ಇವೆಲ್ಲ ನಾಟಕನ? ಶಶಿಕುಮಾರರ ಸಾವಿಗೆ ಕಾರಣ ಯಾರ್ರೀ? ಶಶಿಕುಮಾರ್ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಶಶಿಕುಮಾರನ್ನ ಈ ವ್ಯವಸ್ಥೆ ಕೊಲೆ ಮಾಡಿದೆ, ಈ ವ್ಯವಸ್ಥೆ ಕೊಲೆ ಮಾಡಿದೆ. ಈ ವ್ಯವಸ್ಥೆ ಶಶಿಕುಮಾರ್ ಅಂತಹ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನರನ್ನ ಕೊಲೆ ಮಾಡ್ತಾ ಇದೆ. ಇದಕ್ಕೆ ತಪ್ಪಿತಸ್ಥರು ಯಾರು? ಸಂಪೂರ್ಣ ಆನ್ಲೈನ್ ಬೆಟ್ಟಿಂಗ್ ದಂಧೆ ನಿಲ್ಲಬೇಕು, ನಿಷೇಧ ಆಗಬೇಕು, ದೇಶದಲ್ಲಿ ಸಂಪೂರ್ಣವಾಗಿ ನಿಷೇಧ ಆಗಬೇಕು. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸ. ಈ ಕೆಲಸ ಆದಾಗ ಮಾತ್ರ ಈ ದೇಶದಲ್ಲಿರುವಂತಹ ಯುವಕರು ಜೀವ ಏನೋ ಜೀವ ಉಳಿಸ್ಕೊಳ್ತಾರೆ, ಜೀವಗಳನ್ನ ಉಳಿಸ್ಕೊಳ್ತಾರೆ, ಜೀವನವನ್ನ ಕಟ್ಕೊಳ್ತಾರೆ. ಇಲ್ಲದೆ ಹೋದ್ರೆ ಈ ರೀತಿಯಾಗಿ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಬಿದ್ದುಕೊಂಡು ತನ್ನ ಜೀ ಜೀವಗಳನ್ನ ಕಳ್ಕೊಳ್ತಾರೆ, ಕುಟುಂಬಗಳನ್ನ ಬೀದಿ ಪಾಲಿಗೆ ತರ್ತಾ ಇರುವಂಥದ್ದು. ಈ ವ್ಯವಸ್ಥೆಯಂತಹ ಕಚಡ ವ್ಯವಸ್ಥೆ ಏನಿದೆಯಲ್ಲ, ಈ ಶಾಸಕಾಂಗ, ಕಾರ್ಯಾಂಗ, ಈ ಎರಡೂ ವ್ಯವಸ್ಥೆಗಳು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಬೇಜವಾಬ್ದಾರಿ, ನಿರ್ಲಕ್ಷ್ಯತನ ಎಲ್ಲವೂ ಸಹ ಶಶಿಕುಮಾರನ ಒಂದು ಸಾವಿಗೆ, ಸಾವಿನ ಹಿಂದೆ ಅವನು ಕೊಟ್ಟಿರುವಂತಹ ಪತ್ರಗಳು, ಅವನ ಏನು ಶಶಿಕುಮಾರು ಈ ಬೆಟ್ಟಿಂಗ್ ದಂಧೆಯನ್ನು ಸಂಪೂರ್ಣ ನಿಲ್ಲಿಸಬೇಕು ಅಂತೇಳಿ ಈ ದಾವಣಗೆರೆ ಸಂಸದರಿಗೆ ಪತ್ರ ಬರೀತಾರೆ.
ವ್ಯವಸ್ಥೆ ವಿರುದ್ಧ ಪತ್ರ ಬರೀತಾನೆ. ಇನ್ನೂ ನಾವು ಎಚ್ಚೆತ್ಕೊಂಡ್ಲಿಲ್ಲ ಅಂತಂದ್ರೆ, ಇನ್ನೂ ಈ ವ್ಯವಸ್ಥೆ ವಿರುದ್ಧ ಎಚ್ಚೆತ್ಕೊಂಡ್ಲಿಲ್ಲ ಅಂತಂದ್ರೆ ನಮ್ಮಂತಹ ಮೂರ್ಖರು ಮತ್ತೊಬ್ಬರಿರೋಕ್ಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸಮುದಾಯದ ವಿರೋಧಿ ವಿಚಾರಗಳಾಗಿ ಬಿಡ್ಬೋದು, ಏನೋ ಅನ್ಯಾಯದ ವಿರೋಧವಾಗಿ ಯಾರ್ಯಾರು ಇವತ್ತು ದನಿ ಎತ್ತುತ್ತಾರೋ ಅವರ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ. ಸಂಪೂರ್ಣವಾಗಿ ಆನ್ಲೈನ್ ಬೆಟ್ಟಿಂಗ್ ಇರ್ಬೋದು, I P L ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲವೂ ಸಹ ನಿಷೇಧ ಆಗಬೇಕು. ಒಂದು ಟೈಮಲ್ಲಿ ಕ್ರಿಕೆಟ್ ಅಂದರೆ ಹೇಗಿತ್ರಿ, ಐದು ದಿನ ಟೆಸ್ಟ್ ಮ್ಯಾಚ್ಗಳನ್ನು ಕುತ್ಕೊಂಡು ನೋಡ್ತಾ ಇದ್ವಿ, ಐ ಏನೋ ಒನ್ ಡೇ ಕ್ರಿಕೆಟ್ ಮ್ಯಾಚ್ಗಳನ್ನು ನೋಡ್ತಾ ಇದ್ವಿ. ಇವತ್ತು ಏನಾಗಿದೆ ರೀ, ಎಲ್ಲವನ್ನು ಮಾರ್ಕೊಂಡು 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 ಇವರು ದುಡ್ಡು ಮಾಡ್ತಾ ಇದ್ದಾರೆ, ಜನರಿಗೆ ಬೆಟ್ಟಿಂಗನ್ನು ಹಚ್ಚೋದಕ್ಕೆ ಮಾಡ್ತಾ ಇದ್ದಾರೆ. ಬೆಟ್ಟಿಂಗ್ ದಂಧೆಯಲ್ಲಿ ತೊಡಗಿಸ್ಕೊಂಡು ವರ್ಷ ಪೂರ್ತಿ ವರ್ಷ ಪೂರ್ತಿ ಏಜೆಂಟ್ರುಗಳು ಬೆಟ್ಟಿಂಗ್ನಲ್ಲಿ ತೊಡಗಿಸ್ಕೊಂಡು ಈ ಜನರ ಜೀವವನ್ನು ಹಿಂಡುತ್ತಾ ಇದ್ದಾರೆ. ಶಶಿಕುಮಾರ್ ಒಬ್ಬ ಸತ್ತಿದ್ದಾನೆ ಅಷ್ಟೇ ರೀ, ಅದು ಮುಚ್ಚಿ ಹೋಗಿರುವಂಥ ಎಷ್ಟು ಜೀವಗಳು ಹೋಗಿದ್ದಾವೆ. ಶಶಿಕುಮಾರನ ಈ ಏನು ಹೋರಾಟ ಇದೆ, ಈ ವ್ಯವಸ್ಥೆ ವಿರುದ್ಧ ಹೋರಾಟ ಇದೆ, ಈ ನಿರ್ಲಕ್ಷ್ಯ ಬೇಜವಾಬ್ದಾರಿತನದ ಹೋರಾಟ ಇದೆಯಲ್ಲ, ಇದನ್ನ ಸ್ವಾಭಿಮಾನಿ ಬಳಗ ಜಿ ಬಿ ವಿನಯ್ ಕುಮಾರ್ ಅವರ ಸ್ವಾಭಿಮಾನಿ ಬಳಗ ಇದನ್ನು ರಾಜ್ಯಾದ್ಯಂತ ಜಾಗೃತಿ ಮೂಡಿಸುವಂತ ಕೆಲಸ ಮಾಡುತ್ತೆ. ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಿಷೇಧ ಆಗೋವರೆಗೂ ಸ್ವಾಭಿಮಾನಿ ಬಳಗ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವನ್ನ ನಿರಂತರವಾಗಿ ಒತ್ತಾಯ ಮಾಡಿ, ನಿರಂತರವಾದಂತಹ ಒತ್ತಡ ಏರಿ ಸಂಪೂರ್ಣವಾಗಿ ನಿಷೇಧ ಆಗೋವರೆಗೂ ಜಿ ಬಿ ವಿನಯ್ ಕುಮಾರ್ ಈಗಾಗಲೇ ಸಂಕಲ್ಪ ಮಾಡಿದ್ದಾರೆ. ಈ ಬೆಟ್ಟಿಂಗ್ ದಂಧೆ, ಬೆಟ್ಟಿಂಗ್ ಬೆಟ್ಟಿಂಗ್ ಸಂಬಂಧಪಟ್ಟಂತಹ ಎಲ್ಲವೂ ಸಹ ನಿಷೇಧ ಆಗಬೇಕು. ಇದಕ್ಕೋಸ್ಕರವಾಗಿ ರೂಪುರೇಷೆಗಳನ್ನು ತಯಾರಿಸ್ತಾ ಇರುವಂತ ಒಬ್ಬ ಯುವ ರಾಜಕಾರಣಿ, ಒಬ್ಬ ಶಿಕ್ಷಣ ತಜ್ಞ ಇಂತಹ ವಿಚಾರಗಳನ್ನ ಕೈಗೆತ್ಕೊಂಡಿರೋದನ್ನ ನೋಡಿದ್ರೆ ನಿಜಕ್ಕೂ ನಾವೆಲ್ಲರೂ ಸಹ ಅವ್ರ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ಇಂತಹ ಒಂದು ದೊಡ್ಡ ಪಿಡುಗು, ಈ ಬೆಟ್ಟಿಂಗ್ ದಂಧೆ ಅನ್ನೋದೇ ದೊಡ್ಡ ಪಿಡುಗು. ಆನ್ಲೈನ್ ಬೆಟ್ಟಿಂಗ್ ದಂಧೆಗಳು ಸಂಪೂರ್ಣ ನಿಷೇಧ ಆಗಬೇಕು. ಇದಕ್ಕೆ ಜವಾಬ್ದ ಇದಕ್ಕೆ ಏನು ಜವಾಬ್ದಾರಿಯನ್ನು ತೆಗೆದುಕೊಂಡು ನೇತೃತ್ವವನ್ನು ವಹಿಸಿಕೊಳ್ತಾ ಇರುವಂತಹ ಸ್ವಾಭಿಮಾನಿ ಬಳಗದ ಇನ್ಸೆಟ್ I A S ನ ಅಕಾಡೆಮಿಯ ಸಂಸ್ಥಾಪಕರು, ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾಗಿರುವಂತಹ ಜಿ ಬಿ ವಿನಯ್ ಕುಮಾರ್ ಅವರ ಸ್ವಾಭಿಮಾನಿ ಬಳಗ ಇವತ್ತು ಕಂಕಣ ತೊಟ್ಟಿದೆ. ಸಂಪೂರ್ಣವಾಗಿ ಸಂಪೂರ್ಣವಾಗಿ ಬೆಟ್ಟಿಂಗ್ ದಂಧೆ ಸಂಪೂರ್ಣವಾಗಿ ನಿಷೇಧ ಆಗೋವರೆಗೂ ನಾವು ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಡ ಏರ್ತೇವೆ, ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರಲ್ಲ, ಅವ್ರ ಜೊತೆ ನಾವೆಲ್ಲ ನಿಂತು ಈ ಪಿಡುಗನ್ನ ದೇಶದಿಂದ ಕಿತ್ತು ಹೊಸೆಯುವಂತ ಕೆಲಸ ಮಾಡೋಣ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.